ವೀಕ್ಷಕರೇ, ಇವತ್ತು ನಾವು ಶಿಕ್ಷಣದ ಕುರಿತಾಗಿ ಒಂದು ನಾಲ್ಕು ಮಾತುಗಳನ್ನು ಆಡಬೇಕು ಅಂಥೇಳಿ ಅಪೇಕ್ಷೆ ಪಟ್ಟಿದ್ದೇನೆ. ಈಗ ಶಿಕ್ಷಣದ ಬಗ್ಗೆ ತುಂಬ ಜನ ಮಹನೀಯರು ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ತುಂಬ ಜನ ಶಿಕ್ಷಣ ಅಂದರೆ ಏನು, ವಿವೇಕಾನಂದರು ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥದ್ದು ಬದುಕಿಗೆ ಅನ್ನೋದು ಅದು ಶಿಕ್ಷಣ ಅಂತ ಹೇಳ್ತಾರೆ. ಗಾಂಧೀಜಿಯವರು ನಿಮಗೆ ಅದು ಹೃದಯಕ್ಕೆ ಶಿಕ್ಷಣ, ದೇಹಕ್ಕೆ ಶಿಕ್ಷಣ ಮತ್ತು ಒಂದು ಮನಸ್ಸಿಗೆ ಕೂಡ ಶಿಕ್ಷಣ. ಅಂದರೆ ನಾವು ಒಂದು ಸರ್ವತೋಮುಖ ಪ್ರಗತಿ ಪ್ರಗತಿ ಅಂತ ಮಾತಾಡ್ತೀವಿ. ಸರ್ವತೋಮುಖವಾದ ಮನುಷ್ಯನಿಗೆ ಎಲ್ಲ, ಅದು ದೇಹ, ಮನಸ್ಸು, ಹೃದಯ ಎಲ್ಲದಕ್ಕೂ ಸಂಬಂಧ ಒಂದು ಸರ್ವತೋಮುಖ ಪ್ರಗತಿಗೆ ಶಿಕ್ಷಣ ಅನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾರೆ. ಹಾಗೆ ಅಂಬೇಡ್ಕರ್ ಅವರು ಶಿಕ್ಷಣ ಒಂದು ದೊಡ್ಡ ಶಕ್ತಿ, ಶಿಕ್ಷಣದಿಂದಲೇ ಮನುಷ್ಯನ ಬಿಡುಗಡೆ ಅನ್ನುವಂಥ ಮಾತನ್ನು ಹೇಳ್ತಾ ಬಂದಿದ್ದಾರೆ. ನಮಗೀಗ ಕಳೆದ ನಮ್ಮ ಸ್ವಾತಂತ್ರ್ಯ ನಂತರದಲ್ಲಿ ನಾವು ಅನುಸರಿಸಿಕೊಂಡಂಥ ಬಂದ ಶಿಕ್ಷಣದ ನೀತಿಯ ಫಲ ಏನಾಯಿತು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾದಂಥ ಒಂದು ಸಂದರ್ಭ ಬಂದಿದೆ ಅಂಥೇಳಿ ನಾನು ಅಂದ್ಕೊಂಡಿದ್ದೆ. ಯಾಕೆಂತಂದರೆ ಶಿಕ್ಷಣ ಅತ್ಯಂತ ಮಹತ್ವದ್ದು ಮನು ಮನುಷ್ಯನ ಬದುಕಲ್ಲಿ. ಇವತ್ತು ನಮ್ಮ ವೈಯಕ್ತಿಕ ಬದುಕಿರ್ಬೋದು ಅಥವಾ ಒಂದು ಇಡೀ ದೇಶವನ್ನು ಕಟ್ಟಲಿಕ್ಕೆ ಬೇಕಾಗುವಂಥ ಒಂದು ದೊಡ್ಡ ಅಸ್ತ್ರ ಅಂತಂದರೆ ಅದು ಶಿಕ್ಷಣ. ಈ ಶಿಕ್ಷಣ ಏನನ್ನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಇವತ್ತೊಂದು ಆತ್ಮಾವಲೋಕನ ಮಾಡ್ಕೋಬೇಕಾದಂಥ ಸಂದರ್ಭದಲ್ಲಿ ಇದ್ದೀವಿ ಅಂಥೇಳಿ ನನಗನ್ಸುತ್ತೆ. ಈಗ ನನ್ನ ಉದಾಹರಣೆನೇ ತಗೊಳ್ಳೋದಾದರೆ, ನಾನು ಡಿಗ್ರಿ ಮಾಡಿದ್ದು ಬಿ ಎಸ್ ಸಿ, ಇದು ಬಿ ಝೆಡ್ ಸಿ ಮಾಡ್ತೇವೆ, ಬಾಟನಿ ಝುವಾಲಜಿ ಮೇಜರ್ ಸಬ್ಜೆಕ್ಟ್ಗಳು ಮತ್ತು ಕೆಮಿಸ್ಟ್ರಿ ಮೈನರ್ ಸಬ್ಜೆಕ್ಟು. ನಾನು ಒಂದನೇ ತರಗತಿಯಿಂದ ನಮ್ಮ ಡಿಗ್ರಿ ಮುಗಿಸೋಷ್ಟರಲ್ಲಿ ಹದಿನೈದು ವರ್ಷಗಳ ಕಾಲ ನಾನು ಶಿಕ್ಷಣ ವ್ಯವಸ್ಥೆಯಲ್ಲಿ ಕಾಲ ಕಳೆದಂಗೆ ಆಯಿತು. ಇವತ್ತಿನ ಮಕ್ಕಳು ಎಲ್ ಕೆ ಜಿ ಮತ್ತು ಯು ಕೆ ಜಿ ಸೇರಿದಂತೆ ಹದಿನೇಳು ವರ್ಷಗಳ ಕಾಲ ಡಿಗ್ರಿನಲ್ಲಿ ಇರ್ತಾರೆ. ಒಟ್ಟು ಡಿಗ್ರಿ ಪಡ್ಕೋಬೇಕಾದ್ರೆ ಹದಿನೇಳು ವರ್ಷಗಳ ಕಾಲ ಶಿಕ್ಷಣ ವ್ಯವಸ್ಥೆಯಲ್ಲಿ ಇರ್ತಾರೆ. ಈಗ ಶಿಕ್ ಈಗ ಡಾಕ್ಟ್ರು, ಇಂಜಿನಿಯರು ಅಥವಾ ಬೇರೆ ಒಂದು ಉಪನ್ಯಾಸಕರು ಆ ಥರ ಬೇರೆ ಒಂದು ವರ್ಗದವರು ಯಾರ್ಯಾರು ಈ ಶಿಕ್ಷಣದಿಂದ ಲಾಭ ಪಡ್ಕೊಂಡಂಥ ಸಮುದಾಯಗಳಿದ್ದಾವೆ, ಆ ಒಂದು ಸಮುದಾಯ ಬಿಟ್ಟರೆ ಅವರೆಲ್ಲರೂ ಕೂಡ ಏನು ಅಂತಂದರೆ ಒಂದು ಶೇ ಎಂಬತ್ತೈದಕ್ಕಿಂತ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡ್ಕೊಂಡಂಥವ್ರು ಅವರು ಡಾಕ್ಟ್ರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ತಹಸೀಲ್ದಾರ್ ಆಗ್ಬೋದು, ಡಿ ಸಿ ಆಗಿರ್ಬೋದು, ಹೈಯರ್ ಲೆವೆಲಿನ ಪರ್ಸೆಂಟೇಜನ್ನು ತಗೊಂಡವರು ಅಲ್ಲೇನೋ ಒಂದು ಅವರಿಗೆ ವ್ಯವಸ್ಥೆ ಆಯಿತು. ಕಡಿಮೆ ಪರ್ಸೆಂಟೇಜ್ ತಗೊಂಡು ಅಂಥವ್ರು ಏನಾಗಬೇಕು, ಏನಾದರೂ ಈ ಶಿಕ್ಷಣದ ಮುಖಾಂತರ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಬಗ್ಗೆ ನಾವು ಹಲವಾರು ವರ್ಷಗಳಿಂದ ಕೂಡ ನಾವು ಚರ್ಚೆ ಮಾಡ್ತಾ ಬರ್ತಾ ಇದ್ವಿ. ನಾವು ಹಾಸನದಲ್ಲಿ ಸಾಂಸ್ಕೃತಿಕ ವೇದಿಕೆ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ವಿ. ಅಲ್ಲೂ ಕೂಡ ಪರ್ಯಾಯ ಶಿಕ್ಷಣದ ಬಗ್ಗೆ ಇಪ್ಪತ್ತು ವರ್ಷಗಳ ಹಿಂದೆಯೇ ನಾವು ಅದು ಇವತ್ತಿನ ಶಿಕ್ಷಣ ಅದೇನಿದೆ ಅದು ಜೀವನ ಶಿಕ್ಷಣ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಬರ್ತಾ ಇದ್ವಿ.
ನಾನು ಆಗಲೇ ಹೇಳಿದ ರೀತಿಯಲ್ಲಿ ನಾವು ಇವತ್ತು ಒಬ್ಬ ವಿದ್ಯಾರ್ಥಿ ಹದಿನೇಳು ವರ್ಷಗಳ ಕಾಲ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದ್ದಾನೆ ಅಂತಂದರೆ ಅವ್ನು ಮಾಡಿದ್ದೇನು ಕೆಲಸ? ಅವನೇನು ನಾವು ಹಿಂದೆ ಮಾಡಿದ ರೀತಿಯಲ್ಲಿ ನಮ್ಮ ತಂದೆ ತಾಯಿಗೆ ಹೋಗಿ ನಾವೇನು ಮಾಡ್ತಿದ್ವಿ ಅಂತಂದರೆ ಜಮೀನಲ್ಲಿ ಕೆಲಸ ಮಾಡ್ತಿದ್ವಿ, ಬೆಳಗ್ಗೆ ಹೊತ್ತು ಸೊಪ್ಪು ತಂದು ಹಾಕ್ತಿದ್ವಿ, ಹುಲ್ಲು ತಂದು ಹಾಕ್ತಿದ್ವಿ, ಸೌದೆ ತಂದು ಹಾಕ್ತಿದ್ವಿ, ಬೇರೆ ಬೇರೆ ಕೆಲಸ ಮಾಡಿಕೊಂಡು ನಾವು ಶಿಕ್ಷಣ ಮಾಡ್ತಾಯಿದ್ವಿ. ಇವತ್ತಿನ ಮಕ್ಕಳು ಬಹುಪಾಲು ಓದೋದು ಬಿಟ್ಟು ಬೇರೆ ಏನೂ ಮಾಡಲ್ಲ. ಅಂದರೆ ಅವನು ಹದಿನೇಳು ವರ್ಷಗಳ ಕಾಲ ತರಬೇತಿ ಪಡ್ಕೊಂಡ, ಜೀವನ ಮುಂದಿನ ಜೀವನ ಎದುರಿಸಲಿಕ್ಕೆ ಬೇಕಾಗುವಂಥ ತರಬೇತಿ ಪಡ್ಕೊಂಡಿದ್ದಾನೆ ಅಂತ ಆಯಿತು. ಅವನು ಆ ಹದಿನೇಳು ವರ್ಷಗಳ, ಒಂದಲ್ಲ ಎರಡಲ್ಲ, ಹದಿನೇಳು ವರ್ಷಗಳ ತರಬೇತಿ ಪಡ್ಕೊಂಡಂಥ ಮನುಷ್ಯ ಅವನು ಪೂರ್ಣ ಪ್ರಮಾಣದಲ್ಲಿ ಜೀವನ ಜೀವನವನ್ನು ಎದುರಿಸಲಿಕ್ಕೆ ಬೇಕಾಗುವ ರೀತಿಯಲ್ಲಿ ಅವನು ಸಾಮರ್ಥ್ಯ ಹೊಂದಿರಬೇಕಲ್ಲ. ಇವತ್ತು ಡಿಗ್ರಿ ಮಾಡಿಕೊಂಡಂಥ ಒಬ್ಬ ಯುವಕ ಏನು ಮಾಡಬಲ್ಲ? ಈಗ ಬಿ ಎ ಮಾಡಿದಂಥನು, ಬಿ ಎಸ್ ಸಿ ಮಾಡಿದಂಥನು ಏನು ಮಾಡಬಲ್ಲ? ಅವನಿಗೆ ಆ ಥರದ ಒಂದು ಆತ್ಮವಿಶ್ವಾಸವನ್ನು, ಆ ಥರದ ಒಂದು ತರಬೇತಿಯನ್ನು ಈ ಶಿಕ್ಷಣ ವ್ಯವಸ್ಥೆ ಕೊಟ್ಟಿದೆ. ಇದು ದೊಡ್ಡ ಪ್ರಶ್ನೆ. ಈ ಪ್ರಶ್ನೆ ನಾನು ತುಂಬ ಸಲ ನನ್ನನ್ನು ಕಾಡಿರುವಂಥ ವಿಚಾರ. ನನಗೆ ನಾನೀಗ ಬಾಟ್ನಿ, ನನ್ನ ನನ್ನದೇ ಉದಾಹರಣೆ ಹೇಳೋದಾದ್ರೆ ನನ್ನ ಬಾಟ್ನಿ, ನಾನು ಝುವಾಲಜಿ ಓದಿದೆ ಅಂತ ಇಟ್ಕೊಳ್ಳಿ. ನಾನು ಇವಾಗ ಆಮೇಲೆ ಎಲ್ ಎಲ್ ಬಿ ಮಾಡಿದೆ, ಪತ್ರಕರ್ತ, ಅದು ಬೇರೆ ಮಾತು, ಅದು ಆಯಿತು. ಆದರೆ ನಾನು ಓದಿದಂಥ ಬಾಟ್ನಿ, ಸಸ್ಯಶಾಸ್ತ್ರ, ನಾನು ಓದಿದಂಥ ಝುವಾಲಜಿ ಜೀವಶಾಸ್ತ್ರ ನನ್ನ ಜೀವನದಲ್ಲಿ ಎಲ್ಲರೂ ಉಪಯೋಗ ಬರುತ್ತಾ ಅಂತ ಕೇಳಿದರೆ ಅದರ ಒಂದು ವಾಕ್ಯ ಕೂಡ ನಮ್ಮ ಜೀವನಕ್ಕೆ ಉಪಯೋಗ ಬರಲ್ಲ. ಇದನ್ನು ನಾವು ಶಿಕ್ಷಣ ಶಿಕ್ಷಣ ಅಂತೇಳಿ ದೊಡ್ಡ ದೊಡ್ಡ ಇವುಗಳನ್ನೆಲ್ಲ ಮಾಡಿ, ನಾನು ರೆಕಾರ್ಡ್ಗಳನ್ನು ಮಾಡಿ, ಚಿತ್ರ ಬಿಡಿಸೋದು, ಡಿಸೆಕ್ಷನ್ ಮಾಡೋದು, ಅದು ಇದೆಲ್ಲ ಮಾಡ್ತಾ ಬಂದಿದೆ. ಅದು ಯಾವ ಇಡೀ ಓದು ಡಿಗ್ರಿನಲ್ಲಿ ಓದಂಥದ್ದು ಎಲ್ಲೂ ಜೀವನಕ್ಕೆ ಅನ್ವಯಿಸೋದಿಲ್ಲ. ಇದು ನಾನು ತುಂಬ ನಾನು ಕಾಡಿರುವಂಥ ಪ್ರಶ್ನೆ. ನಾನು ರೈತರ ಮಗ ಮತ್ತು ಸ್ವಲ್ಪ ಜಮೀನು ಕೂಡ ಮಾಡ್ದಂಥವನು. ನನ್ನ ಜಮೀನು ಮಾಡಲಿಕ್ಕೆ ಸಹಾಯಕ್ಕೆ ಬರಲ್ಲ. ನಮ್ಮ ಹೋಗಿ ನನ್ನ ತಂದೆ ತಾಯಿಗೆ ಏನಾದ್ರು ಸಹಾಯ ಮಾಡೋಣ ಅಂತಂದರೆ, ನಮ್ಮ ತಂದೆ ತಾಯಿಗೆ ಏನಾದರೂ ಆಯಿತು ಗೊಬ್ಬರ ಹಾಕೋ ವಿಚಾರ ಇದು ಈ ಥರದ್ದೆಲ್ಲ ಗೊಬ್ಬರ ಹಾಕೋದು, ಇನ್ನೇನು ಇದು ಒಳ್ಳೆ ಗೊಬ್ಬರ ನಾನು ಸ್ಕೂಲಲ್ಲಿ ಕಲ್ತ್ಕೊಬಂದೆ ಅಂತ ಯಾರು ಹೇಳಬೇಕಲ್ಲ. ನಾನು ನನ್ನ ನಮ್ಮ ತಂದೆ ತಾಯಿ ಒಂದು ಮೋಟ್ರ್ ಇದ್ದಿದ್ದು ಇಟ್ಕೊಂಡು ಪಂಪ್ ಸೆಟ್ ಇಟ್ಕೊಂಡು ಅದೇನೋ ಸಣ್ಣ ಪ್ರಾ ಸಮಸ್ಯೆ ಬರುತ್ತೆ ಅಂತೇಳಿ, ಏ ಅಪ್ಪ ನನಗೆ ಗೊತ್ತು ಅದು ನಾನು ರಿಪೇರಿ ಮಾಡಿಕೊಡ್ತೀನಿ ಅಂತ ಏನಾದ್ರು ಒಂದು ಜ್ಞಾನ ಬೇಕಲ್ಲ ನನಗೆ. ಏನೋ ಏನೋ ನಾನು ಜೀವನಕ್ಕೆ ಏನೋ ಸಂಬಂಧ ಇಲ್ಲದೇ ಇರುವಂಥ ಬಹುಪಾಲು ನಮ್ಮ ಓದೇನಾಗಿದೆ ಈ ಥರ ಜೀವನಕ್ಕೂ ಸಂಬಂಧ ಇದಕ್ಕೂ ಸಂಬಂಧ ಇಲ್ಲದಲೇ ಇರುವಂಥ ಒಂದು ಶಿಕ್ಷಣ ಕ್ರಮವನ್ನು ಅನುಸರಿಸ್ತಾ ಬಂದ ಕಾಲಕ್ಕೋಸ್ಕರ ನಮ್ಮ ಯುವಶಕ್ತಿಯನ್ನು ನಾವು ನಾಶ ಮಾಡ್ತಾ ಬರ್ತಿದ್ವಿ ಅಂತ ನಾನು ಹೇಳಬೇಕಾಗುತ್ತೆ. ಇವತ್ತು ನೋಡಿ, ಒಬ್ಬ ಇಟ್ಟಿಗೆ ಕೊಯ್ನ್ ಬೇಕಾದ್ರೆ ದಿನಕ್ಕೊಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬರ್ತಾನೆ. ಒಂದು ಒಬ್ಬ ಪ್ಲಂಬರ್ ಬೇಕಾದ್ರೆ ದಿನಕ್ಕೊಂದು ಸಾವಿರ ರೂಪಾಯಿ ಸಂಪ ಸಂಪಾದನೆ ಮಾಡ್ತಾನೆ. ಒಬ್ಬ ಪ್ಲಂಬರ್ ಒಂದು ದಿನಕ್ಕೊಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ. ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಪಾದನೆ ಮಾಡಬಲ್ಲ. ಆದರೆ ಡಿಗ್ರಿ ಅವನನ್ನು ಯಾರೂ ಸೇರಿಸಲ್ಲ. ನಿನಗೇನು ಕೆಲಸ ಬರುತ್ತೆ ಅಂತ ಕೇಳ್ತಾರಪ್ಪ.
ಅವನಿಗೆ ಎಲ್ಲೂ ಎಲ್ಲರೂ ಅವನು ಇಂಥದ್ದು ಮಾಡಬಲ್ಲೆ ಅಂತ ಹೇಳೋ ರೀತಿಯನ್ನು ಯಾವುದು ಮಾಮೂಲಿ ಮತ್ತೆ ಅವನು ಹೊಸದಾಗಿ ಒಂದು ಅವನಿಗೆ ತರಬೇತಿ ಕೊಡಬೇಕಾಗತ್ತೆ. ಒಂದು ಕ್ಲರಿಕಲ್ ಕೆಲಸ ಕೊಟ್ಟರು ಕೂಡ ಅವನಿಗೆ ಹೊಸದಾಗಿ ಒಂದು ತರಬೇತಿ ಕೊಡಬೇಕು. ಅಥವಾ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡಬೇಕು ಮತ್ತೆ ನಾನು ಹೊಸದಾಗಿ ಒಂದು ತರಬೇತಿ ಕೊಡಬೇಕಾಗತ್ತೆ. ಈ ಥರ ಇದನ್ನು ನಾವು ಶಿಕ್ಷಣ ಅಂತ ಕರ್ಕೊಂಡು ಕರ್ಕೊಂಡು ಮಕ್ಕಿ ಕಾ ಮಕ್ಕಿ ಮಕ್ಕಿ ಕಾ ಮಕ್ಕಿ ಅದನ್ನು ಕಲಿಸ್ಕೊಂಡು ಬಂದು ನಮ್ಮ ಯುವ ಶಕ್ತಿಯನ್ನು ನಾವು ಇದು ದೊಡ್ಡ ಕೋಟಿ ಕೋಟಿ ಯುವಕರನ್ನು ನಾವು ಒಂದು ರೀತಿ ನಿರ್ವೀರ್ಯಗೊಳಿಸಿದ್ವಿ. ಏನೂ ಮಾಡಲಾಗದ ಅವನು ಹಳ್ಳಿಗೆ ಹೋಗಿ ವ್ಯವಸಾಯನೂ ಮಾಡಲಾರ, ನಗರದಲ್ಲಿ ಯಾವ್ದಾದ್ರು ಉದ್ದಿಮೆನೂ ಮಾಡಲಾರ. ಈ ಥರದ ಒಂದು ಅತಂತ್ರ ಪರಿಸ್ಥಿತಿಗೆ ಆ ಹುಡುಗರನ್ನು ನಾವು ಮಾಡ್ತಾ ಯುವಕರನ್ನು ನಾವು ಬೆಳೆಸ್ತಾ ಬಂದಿದ್ವಿ. ಇದನ್ನು ತಪ್ಪಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಬಂದಿದ್ವಿ ಅಂತೇಳಿ ನನಗನ್ಸುತ್ತೆ. ಇದು ಇಲ್ಲದಿದ್ದರೆ ನೋಡಿ, ಇದು ನಾವು ಅನೇಕರು ನೋಡಿ ಬೇ ಹೊರ ದೇಶಕ್ಕೆ ಹೋಗಿರ್ತಾರೆ, ಅವರು ಚೈನಾಕ್ಕೆ ಹೋಗಿರ್ಬೋದು, ಯುರೋಪ್ ದೇಶಗಳಿಗೆ ಹೋಗಿರ್ಬೋದು, ಜಪಾನ್ಗೆ ಹೋಗಿರ್ಬೋದು, ಎಷ್ಟು ಜನ ಎಷ್ಟು ಕಡೆ ಹೋಗಿರ್ ಹೋಗಿ ಬಂದಿರ್ಬೋದು. ಅಲ್ಲೆಲ್ಲ ಯಾವ ಬಗೆಯ ಶಿಕ್ಷಣವನ್ನು ಕಲಿಸ್ತಾ ಇದ್ದಾರೆ ಅಂತೇಳಿ ಯೋಚನೆ ಮಾಡಬೇಕಲ್ಲ ಅವರು. ನಮ್ಮ ಅನೇಕ ಬುದ್ಧಿವಂತರು ನಮ್ಮಲ್ಲಿ ಯಾಕೆ ಏನು ತಪ್ಪಿದೆ, ಅದನ್ನ ಏನಾದ್ರು ಸರಿಪಡಿಸ್ಲಿಕ್ಕೆ ಏನಾದ್ರು ಮಾರ್ಗ ಇದೆಯಾ, ಈ ಬಗ್ಗೆ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ತುಂಬ ಇದೆ. ಗಾಂಧೀಜಿಯವರು ಹಿಂದೆ ಅವರು ಆರಂಭದಲ್ಲೇ ನನಗೆ ಅನಿಸಿಕೆ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲೇ ಅವರು ಒಂದು ನೈ ತಾಲೀಮ್ ಅಂತ ಒಂದು ಹೊಸ ಬಗೆಯ ಶಿಕ್ಷಣ ಬೇಕು ಭಾರತಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ರು. ಇಲ್ಲಿಯ ಜೀವನಕ್ಕೆ ಪೂರಕವಾದಂಥ ಒಂದು ಶಿಕ್ಷಣ ಕ್ರಮ ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ನಾವು ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಗಾಂಧೀಜಿಯವರು ಯಾವುದೋ ಹಳೆ ಕಾಲದ ಮನುಷ್ಯ ಅಂತೇಳಿ ಅವನು ತಿರಸ್ಕಾರ ಮಾಡ್ತಾ ಬಂದ್ವಿ. ಇವತ್ತು ನೋಡಿ, ಮೊನ್ನೆ ಇತ್ತೀಚೆಗೆ ನಮ್ಮ ರಾಜ್ಯಾದ್ಯಂತ ಒಂದು ಹರಿದಾಡ್ತಾ ಇದೆ ಒಂದು ಜಪಾನಿನ ಒಂದು ಶಿಕ್ಷಣ ಮಾದರಿಗೆ ಸಂಬಂಧಪಟ್ಟಂಥ ಒಂದು ಇದು ಏನು ಒಂದು ವಿಡಿಯೋ ಹರಿದಾಡ್ತಾ ಇದೆ. ಆ ವಿಡಿಯೋದಲ್ಲಿ ನೋಡಿ ಮಕ್ಕಳು ಹೇರ್ ಕಟ್ಟಿಂಗ್ ಮಾಡ್ತಾರೆ, ಪ್ರಾಥಮಿಕ ಶಾಲೆ ಮಕ್ಕಳು ಹೇರ್ ಹೇರ್ ಕಟ್ಟಿಂಗ್ ಮಾಡ್ತಾರೆ. ಅಲ್ಲಿ ಜೋಳ ಸುಟ್ಟು ಜೋಳ ಬಿಡಿಸೋವಂಥದ್ದು ಇರ್ಬೋದು, ಅಥವಾ ಒಂದು ಇದನ್ನು ಹಿಟ್ಟಿನ ಇದನ್ನು ಕಲ್ಲನ್ನು ತಿರುಗಿಸೋವಂಥದ್ದು ಇರ್ಬೋದು, ಆ ಥರ ಮತ್ತು ಟೈಲರಿಗೆ ಒಂದು ಹೊಲಿಯೋ ಬಟ್ಟೆ ಹೊಲಿಯುವಂಥದ್ದು, ಈ ಥರ ಪ್ರಾಥಮಿಕ ಹಂತದಲ್ಲೇ ಮಕ್ಕಳಿಗೆ ಬೇಸಿಕ್ ಆದಂಥ ಭಾಳ ಮೂಲಭೂತವಾದಂಥ ಜೀವನಕ್ಕೆ ಸಂಬಂಧಪಟ್ಟಂಥ ಯಾವ ವಿಚಾರಗಳನ್ನಲ್ಲಿ ಅವರಿಗೆ ಒಂದು ಸಣ್ಣ ತರಬೇತಿ ಮುಟ್ಟೋದ್ರ ಮುಖಾಂತರ. ಬರೀ ಥಿಯರಿ ಹೇಳೋದಿಲ್ಲ ನಾವು ನಾವು ನಮ್ಮ ಪುಸ್ತಕದಲ್ಲಿ ಹೇಳ್ತೀವಿ, ಅಶೋಕನು ಸಾಲು ಮರದನ್ನು ನೆಟ್ಟನು, ಓದಿದ್ವಪ್ಪ ನಮ್ಮ ಪುಸ್ತಕದಲ್ಲಿದೆ, ನೀನೇನಾದರೂ ನೆಟ್ಟ, ನೀವು ಅದು ಏನಾದರೂ ಎಲ್ಲರೂ ಕೇಳಿದ್ವ ನಾವು? ಅಶೋಕನ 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 ಸಾಲು ಮರದ ನೆಟ್ಟನ್ನು ಓದಿದೆ, ಓದಿ ಆದ್ಮೇಲೆ ಮಾರ್ಕ್ಸ್ ಕೂಡ ತಗೊಂಡೆ. ಜ ಅದು ಜೀವನಕ್ಕೆ ಏನು ಬಂತು ಅದರಿಂದ ಪ್ರಯೋಜನ? ನಾನು ಯೋಚನೆ ಮಾಡುವಂಥದ್ದು ಕನಿಷ್ಠ ಹತ್ತನೇ ತರಗತಿ ಹೊತ್ತಿಗೆ ಹತ್ತು ಗಿಡಗಳನ್ನಾದ್ರು ಬೆಳೆಸೋದಕ್ಕೆ ಒಂದು ಮಾರ್ಕ್ಸ್ ಕೊಡ್ಬೇಕು, ಅಂಕ ಕೊಡ್ಬೇಕು ಅದಕ್ಕೆ. ಅವ್ನು ಓದಿದ್ದನ್ನು ಇಲ್ಲಿ ಸಮಾಜಕ್ಕೆ ಮತ್ತು ಅವನಿಗೆ ಅವನು ಅವನು ಈ ಮರ ಗಿಡಗಳಿಂದ ಅನುಕೂಲವನ್ನು ಪಡ್ಕೊಂಡಿದ್ದಾನೆ. ಆ ಒಂದು ಪ್ರಕೃತಿ ವಾಪಸ್ ಅವನ ಕೊಡುಗೆ ಸಲ್ಲಿಸೋದಕ್ಕೆ ಅವನಿಂದ ಏನಾದರೂ ಒಂದು ಕಾಂಟ್ರಿಬ್ಯೂಷನ್, ಒಂದೊಂದು ಕೊಡುಗೆ ಬೇಕಲ್ಲ. ಆ ಥರದ್ದು ಏನಾದರೂ ಯೋಚನೆ ಮಾಡ್ತಾ ಇದೀವ ನಾವು?
ಇದು ಬಹಳ ಬೇಸಿಕ್ ಆದಂಥ ವಿಚಾರ. ಈ ಬಗ್ಗೆ ನಾವು ನಮ್ಮ ಶಿಕ್ಷಣದಲ್ಲಿ ಈ ಬೇರೆ ದೇಶಗಳಲ್ಲಿ ಹನ್ನೆರಡನೇ ತರಗತಿ ತನಕ ಅದನ್ನು ಒಂದು ಪ್ರೌಢ ಶಿಕ್ಷಣ ಅಂತ ಕರೀತಾರೆ. ನಾವು ಅಮೆರಿಕದ ಶಿಕ್ಷಣದ ಬಗ್ಗೆ ಕೂಡ ನಾವು ಮಾತಾಡ್ತಾ ಬಂದ್ವಿ. ಈ ಥರ ಬಹಳ ಮೂಲಭೂತವಾಗಿ ಜೀವನಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಅದು ತರಬೇತಿ ಕೊಡ್ತಾ ತರಬೇತಿ ಕೊಡ್ತಾ ಇವತ್ತಿಂದ ಇರ್ಬೋದು. ಇವತ್ತು ಕಂಪ್ಯೂಟರ್ ಇದೆ ಅಂತ ಇಟ್ಕೊಳ್ಳಿ, ಇವತ್ತೊಂದು ಮೊಬೈಲ್ ಇದೆ. ಆ ಮೊಬೈಲ್ ಮಕ್ಕಳಿಗೆ ಹೈಸ್ಕೂಲ್ ಹಂತದಲ್ಲಿ ಬಿಚ್ಚಿ ತೋರಿಸ್ತಿದ್ರು, ಮೊಬೈಲಲ್ಲಿ ಏನೇನಿದೆ, ಏನೇನು ಬಳಸ್ತಾರೆ. ಒಂದು ಮೋಟ್ರ್ ಬೈಕ್ ಇರ್ಬೋದು, ಒಂದು ಸ್ಕೂಟರ್ ಇರ್ಬೋದು, ಅಥವಾ ಒಂದು ನಮ್ಮ ಇಸ್ತ್ರಿ ಪೆಟ್ಟಿಗೆ ಇರ್ಬೋದು, ಅದರಲ್ಲಿ ಏನಿದೆ ಏನು ಮಕ್ಕಳು ನೋಡಲಿ, ಮುಟ್ಟಿ ನೋಡಿ ಅದ್ರಲ್ಲಿ ಅದರಲ್ಲಿ ತರಬೇತಿ ಪಡ್ಕೊಂಡು ಅವನು ಆ ಥರ ನಮ್ಮ ಯುರೋಪ್ ದೇಶಗಳಲ್ಲಿ ಒಂದು ಒಂದ ಒಬ್ಬ ಹುಡುಗ ಹನ್ನೆರಡನೇ ತರಗತಿ ಒಳಗಡೆ ಅವನು ಕನಿಷ್ಠ ಹದಿನೈದು ವಿಚಾರಗಳಲ್ಲಿ ಅವನಿಗೆ ತರಬೇತಿ ಆಗಿರ್ತದೆ ಅಂತ ಹೇಳ್ತಾರೆ. ಚಿತ್ರಕಲೆ ಇರ್ಬೋದು, ಸಂಗೀತ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಇಟ್ಟಿಗೆ ಕುಯ್ಯೋದಿರ್ಬೋದು, ಈ ಥರ ಹಲವಾರು ವಿಚಾರಗಳಲ್ಲಿ ನೋಡಿ ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದಂಥ ವಿಚಾರಗಳು ಮೂರು ಸಂಗತಿಗಳು. ಒಂದು ಊಟ, ಬಟ್ಟೆ, ವಸತಿ. ಈ ಮೂರೂ ಸಂಗತಿಗಳ ಬಗ್ಗೆ ಬೇಸಿಕ್ ಆದಂಥ ಜ್ಞಾನ. ಅದಕ್ಕೆ ನೋಡಿ ಇವರು ಗಾಂಧೀಜಿಯವರು ಚರಕವನ್ನು ನಮ್ಮ ಶಾಲೆಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಿಸುವಂಥ ಕೆಲಸವನ್ನು ಮಾಡಿದರು. ಅದಾಗಲೇ ಅದು ನಾವು ಸ್ವಾತಂತ್ರ್ಯ ಬಂದ ತಕ್ಷಣ ಚರಕಗಳನ್ನೆಲ್ಲ ತಗೊಂಡು ಮೂಲೆ ಗುಂಪು ಮಾಡಿಟ್ವಿ ನಾವು. ಇವತ್ತು ಏನಾದರೂ ದೇಶಾದ್ಯಂತ ಮಕ್ಕಳು, ಕೋಟ್ಯಾಂತರ ಮಕ್ಕಳು ಚರಕವನ್ನು ತರಬೇತಿ ಪಡ್ಕೊಂಡು ಏನಾದರೂ ಅವರೇ ಏನಾದರೂ ನೇಯ್ಗೆ ನೇಯ್ಗೆ ಮಾಡೋದಾಗಿದ್ದರೆ ಇವತ್ತು ಬಟ್ಟೆಯ ವಿಚಾರದಲ್ಲಿ ಸಂಪೂರ್ಣ ನಾವು ಸ್ವಾವಲಂಬಿಯಾಗಿತ್ತು. ಯಾವುದೇ ವಿದೇ ವಿದೇಶಿ ವಸ್ತುಗಳನ್ನು ಕೂಡ ನಾವು ಅನು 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 ಇದು ಅನು ಇದನ್ನು ಅವಲಂಬಿಸ್ಕೋಬೇಕಾದಂಥ ಅವಶ್ಯಕತೆ, ದೊಡ್ಡ ದೊಡ್ಡ ಟೆಕ್ನಾಲಜಿನ ಅವಲಂಬಿಸ್ಕೋಬೇಕಾದ್ದಿಲ್ಲ. ನಾವು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಟ್ಟೆ ವಿಚಾರದಲ್ಲಿ ಸಂಪೂರ್ಣ ಸ್ವಾವಲಂಬಿ ಆಗುವಂಥ ಒಂದು ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ. ಈ ಥರ ನಮ್ಮ ಶಿಕ್ಷಣದಲ್ಲಿ ದೊಡ್ಡ ಬದಲಾವಣೆಯನ್ನು ತರಲೇಬೇಕಾದಂಥ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಒಂದು. ಎರಡನೇ ಪ್ರಶ್ನೆ ಏನು ಅಂತಂದರೆ, ನಮ್ಮ ಶಾಲೆಗಳು ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ಇದು ಇದು ಯಾತಕ್ಕೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಹೋಗಬೇಕು. ಶಿಕ್ಷಣಕ್ಕೆ ಮಕ್ಕಳನ್ನು ಕಳಿಸುವಂಥವ್ರ ಸಂಖ್ಯೆ ದೊಡ್ಡ ಜಾಸ್ತಿ ಆಗಿದೆ. ಎಲ್ಲ ಮಕ್ಕಳು, ಒಬ್ಬ ಸಣ್ಣ ಕೂಲಿ ಮಾಡೋನು ಕೂಡ ಮಕ್ಕಳನ್ನು ಇವತ್ತು ವಿದ್ಯಾಭ್ಯಾಸ ಕಳಿಸ್ಬೇಕು, ಒಂದು ಕಾನ್ವೆಂಟಿಗೆ ಕಳಿಸ್ಬೇಕು ಅಂತೇಳಿ, ಖಾಸಗಿ ಶಾಲೆಗೆ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಶಿಕ್ಷಣಕ್ಕೆ ಹೋಗುವಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ಅಮೆರಿಕಾದಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಚೈನಾ ಬಗ್ಗೆ ಕೂಡ ಒಂದು ಮಾಹಿತಿ ನಾನು ನಿನ್ನೆ ತಗೊಳ್ತಾ ಇದ್ದೆ. ಅವರು ಅಲ್ಲಿ ಚೈನಾ ದೇಶದಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಮತ್ತು ಖಾಸಗಿ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳು ಜಾಸ್ತಿ ಆಗ್ತಾ ಇದ್ದಾರೆ. ಹೆಚ್ಚೆಚ್ಚು ಹಣವನ್ನು ಇವತ್ತು ಶಿಕ್ಷಣಕ್ಕೋಸ್ಕರ ವ್ಯಯ ಮಾಡಬೇಕಾದಂಥ ಪರಿಸ್ಥಿತಿ ಬಂದು ತಲುಪಿದೆ. ಇದಕ್ಕೆ ಏನು ಸುಧಾರಣೆ ಮಾಡಲಿಕ್ಕೆ ಏನು ಮಾಡಬೇಕು, ಸರ್ಕಾರಿ ಶಾಲೆಗಳನ್ನು ಸುಧಾರಣೆ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾದಂಥ ಒಂದು ಸಂದರ್ಭ ಇದೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ನಾವು ನಮ್ಮ ಒಂದು ಆ ವಿಶ್ವಪಥ ಚಾನಲಲ್ಲಿ ಮೊನ್ನೆ ಅಮೆರಿಕದಿಂದ ಬಂದಂಥ ಗುರುದತ್ ಗುರುದತ್ ರಾಜ್ ಅಂತೇಳಿ ನಮ್ಮವರು ಸಂಸ್ಥೆಯ ನಿರ್ದೇಶಕರು ಕೂಡ ಅವ್ರ ಜೊತೆ ನಾವು ಒಂದು ಮಾತುಕತೆ ನಡೆಸೋಂಥ ಸಂದರ್ಭದಲ್ಲಿ ಅಲ್ಲಿ ಪಬ್ಲಿಕ್ ಸ್ಕೂಲ್ಸ್ ಬಗ್ಗೆ ಮಾತಾಡ್ತಾ ಇದ್ರು. ಡಿಸ್ಟ್ರಿಕ್ಟ್ ಎಜುಕೇಷನ್ ಒಂದು ಕಮಿಟಿಗಳಿರ್ತದೆ ಪ್ರತಿ ಜಿಲ್ಲಾ ಮಟ್ಟ ಅಥವಾ ಒಂದು ಒಂದು ಪ್ರದೇಶಕ್ಕೆ ಜನರಿಂದಲೇ ಆಯ್ಕೆ ಆಗಿರುವಂಥ ಒಂದು ಸಮಿತಿ ಏನಿದೆ ಅದು ಒಂದು ಬೋರ್ಡ್, ಒಂದು ಮಂಡಳಿ, ಅದು ಸಂಪೂರ್ಣವಾಗಿ ಶಿಕ್ಷಣದ ಹೊಣೆಯನ್ನು ವಹಿಸ್ಕೊಂಡಿರ್ತದೆ. ಸರ್ಕಾರ, ರಾಜ್ಯ ಸರ್ಕಾರ, ಅಲ್ಲಿಯ ರಾಜ್ಯ ಸರ್ಕಾರಗಳು ಪಾಲಿಸಿಗಳನ್ನು ಮಾಡುತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಕೇಂದ್ರ ಸರ್ಕಾರ ಸ್ವಲ್ಪ ಅನು ಅನುದಾನ ಕೊಡುತ್ತೆ, ರಾಜ್ಯ ಸರ್ಕಾರಗಳು ಕೂಡ ಸ್ವಲ್ಪ ಅನುದಾನವನ್ನು ಕೊಡ್ತವೆ. ಸಂಪೂರ್ಣವಾಗಿ ಒಬ್ಬ ಟೀಚರನ್ನು ಅಪಾಯಿಂಟ್ಮೆಂಟ್ ಮಾಡುವುದಿರ್ಬೋದು, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳೋದಿರ್ಬೋದು, ಎಲ್ಲ ಎಲ್ಲ ವಿಚಾರಗಳನ್ನು ಜಿಲ್ಲಾ ಮಟ್ಟದ ಒಂದು ಸೈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಬೋರ್ಡ್ ಸಮಿತಿ, ಅದು ನಮ್ಮ ಜನರಿಂದಲೇ ಆಯ್ಕೆಯಾದಂಥ ಸಮಿತಿ ನಿರ್ವಹಿಸ್ತಾ ಹೋಗುತ್ತೆ. ಅಂದರೆ ಏನು ಅಂತಂದರೆ, ನಮ್ಮ ಸ್ಥಳೀಯ ಜನರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಅವರು ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳುವಂಥ ಒಂದು ಅದ್ಭುತವಾದಂಥ ವ್ಯವಸ್ಥೆ ಅಮೆರಿಕದಲ್ಲಿ ಇದೆ. ಆ ರೀತಿ ಅಮೆರಿಕದಲ್ಲಿ ಒಂದು ಶಿಕ್ಷಣ ವ್ಯವಸ್ಥೆ ಒಳಗಡೆ ಸಾರ್ವಜನಿಕರೇ ಸರಿ ಸಕ್ರಿಯವಾಗಿ ಪಾಲ್ಗೊಳ್ಳೋ ರೀತಿ ಅದು ಭಾಳ ಅದ್ಭುತವಾದ ಪರಿಕಲ್ಪನೆ ನಾನು ನಾನು ಅಂದ್ಕೊಂಡಿದ್ದೆ. ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಇಡೀ ಶಿಕ್ಷಣ ಈಗ ಸಚ್ ಇದು ನಮ್ಮ ಶಿಕ್ಷಕರ ನೇಮಕಾತಿ ಮಾಡೋದಿರ್ಬೋದು, ಅವ್ರನ್ನ ಅವ್ರ ಮೇಲೆ ಶಿಸ್ತಿನ ಕ್ರಮ ಮತ್ತದೆಲ್ಲವನ್ನೂ ಕೂಡ ತಗೊಳ್ಳುವಂಥದ್ದು ಇಡೀ ರಾಜ್ಯ ಸ ಒಂದು ಕೇಂದ್ರೀಕೃತವಾದಂಥ ಇಡೀ ರಾಜ್ಯಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ. ಅದು ಸಂಪೂರ್ಣ ಅದು ಸಂಬಳ ಕೊಡೋದಿರ್ಬೋದು, ಪ್ರತಿಯೊಂದನ್ನು ಕೂಡ ನಿರ್ವಹಿಸುವಂಥ ಒಂದು ಕೇಂದ್ರೀಕೃತವಾದಂಥ ಒಂದು ವ್ಯವಸ್ಥೆ ಇದೆ. ಈ ಕೇಂದ್ರೀಕೃತ ವ್ಯವಸ್ಥೆಯಿಂದ ಇದ್ದ ಇರೋ ಕಾರಣಕ್ಕೋಸ್ಕರ ಈ ರೀತಿಯ ಒಂದು ಅವ್ಯವಸ್ಥೆ ಸೃಷ್ಟಿಯಾಗಿದೆ ಅನ್ನುವಂಥದ್ದು, ಯಾರು ಕೂಡ ಹೇಳೋರು ಕೇಳೋರು ಇಲ್ಲದಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತಾ ಹೋಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಇದಕ್ಕೆ ನೋಡಿ, ಪ್ರೈವೇಟ್ ಭಾಳ ವೇಗವಾಗಿ ಬೆಳೀತಾ ಇದೆ. ಯಾಕೆಂದರೆ ಅಲ್ಲಿ ಒಂದು ಒಂದು ಲಾಭ ಪಡ್ಕೊಳ್ಳೋ, ಅದರಿಂದ ನಮಗೆ ಪ್ರಯೋಜನ ಪಡ್ಕೊಳ್ಳೋಂಥದ್ದು ಅಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ಇದ್ದವ್ರಿಗೆ ಸಿಗುತ್ತೆ. ಅದೇ ಸರ್ಕಾರಿ ಕ್ಷೇತ್ರದಲ್ಲಿ ಒಂದು ಒಂದು ಸಲ ನೀನು ಟೀಚರ್ ಆದರೆ ನೀನು ಪಾಠ ಮಾಡಿದೋ ಬಿಟ್ಟು ಒಟ್ಟಾರೆ ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ನಿನಗೆ ಭದ್ರತೆ, ಉದ್ಯೋಗ ಭದ್ರತೆ ಬಂದೋಯ್ತು. ನಿನಗೆ ಯಾರು ಯಾರು ಅಷ್ಟು ಸುಲಭದಲ್ಲಿ ಒಬ್ಬ ಒಂದು ಸಲ ನೀನು ಸರ್ಕಾರಿ ನೌಕರಿ ಭಾಳ ಘೋರವಾದಂಥ ಏನಾದರೂ ಒಂದು ಅಪರಾಧದ ಹಿನ್ನೆಲೆ ಸಿಕ್ಕಿದ್ರೆ ಒಂದು ಸಸ್ಪೆನ್ಷನ್ ಆಗ್ಬೋದು, ಡಿಸ್ಮಿಸ್ ಆಗ್ಬೋದು. ಬಿಟ್ಟರೆ ಬೇರೆ ಸಂದರ್ಭದಲ್ಲಿ ಒಬ್ಬ ಶಿಕ್ಷಕ ಇರ್ಬೋದು, ಇನ್ನೊಬ್ಬನಾಗಲು ಸರ್ಕಾರಿ ಸರ್ ಸೇರಿದ ತಕ್ಷಣ ಅವನಿಗೂ ದೊಡ್ಡ ಭದ್ರತೆ ಸಿಗುತ್ತೆ, ಅವನ ಕೋರ್ಟಿನ ರಕ್ಷಣೆ ಸಿಗುತ್ತೆ. ಆ ಥರ ಅವನ ಮೇಲೆ ಏನೂ ಕ್ರಮ ಕೈಗೊಳ್ಳಲಾಗದಂಥ ಒಂದು ವ್ಯವಸ್ಥೆ ಇದ್ದ ಕಾರಣಕ್ಕೋಸ್ಕರ ಇಲ್ಲಿ ಹೇಳಿ ಹೇಳುವ ಕೇಳಲಿಕ್ಕೆ ಯಾರು ಸಾಧ್ಯ ಇಲ್ಲದಿರುವಂಥ ಒಂದು ವಾತಾವರಣ ಇದೆ. ಇದನ್ನು ತಪ್ಪಿಸ್ಬೇಕು ಅಂತಂದರೆ ಜನರೇ ಪಾಲುಗೊಳ್ಳುವಂಥ, ನೋಡಿ ಅಮೇರಿಕಾದ ಸಿಸ್ಟಮ್ ನನಗೆ ತುಂಬ ಇಷ್ಟ ಆಗುವಂಥದ್ದು. ಒಂದು ಕ್ಯಾಲಿಫೋರ್ನಿಯಾ ರಾಜ್ಯದಲ್ಲಿ ಸುಮಾರು ಐವತ್ತು ಬೋರ್ಡ್ಗಳಿರ್ತವೆ ಅಂತ ನಮ್ಮ ಒಂದು ಒಂದು ಹೆಚ್ಚು ಕಡಿಮೆಯಲ್ಲಿ ಒಂದು ಜಿಲ್ಲೆಗೆ ಒಂದು ಬೋರ್ಡ್ ಇದ್ದಂಗೆ. ನಾನು ಅದಕ್ಕಿಂತ ಹೆಚ್ಚಾಗಿ ನಾನು ಯೋಚನೆ ಮಾಡ್ತಿರೋದು, ನಮ್ಮ ತಾಲೂಕಿಗೆ ಒಂದು ಶಿಕ್ ಶಿಕ್ಷಣ ಮಂಡಳಿ ಇರುವಂಥ ವ್ಯವಸ್ಥೆ ಆದರೆ ಅದೊಂದು ವಿಕೇಂದ್ರೀಕೃತವಾದಂಥ ವ್ಯವಸ್ಥೆ ಆಗುತ್ತೆ. ಆ ವ್ಯವಸ್ಥೆ ಸಂಪೂರ್ಣ ಅದು ಕೊಡ್ತಾನೆ, ಅದಕ್ಕೆ ಜವಾಬ್ದಾರಿ ಕೊಡೋಣ ನಾವು. ಆ ಶಿಕ್ಷಣ ಆ ಒಂದು ತಾಲೂಕಿನ ಶೈಕ್ಷಣಿಕ ಪ್ರಗತಿಯ ಕುರಿತಾಗಿ ಆ ಬೋರ್ಡಿಗೆ ಜವಾಬ್ದಾರ. ಇಲ್ಲಿ ಏನಾಗಿದೆ ಅಂತ ನಮ್ಮಲ್ಲಿ ಕೂಡ ಶಾಲೆಗೂ ಕೂಡ ಸಮಿತಿಗಳಿದ್ದಾವೆ. ಇತ್ತೀಚೆಗೆ ಕಾಲೇಜುಗಳಲ್ಲೂ ಕೂಡ ಅವಕ್ಕೆ ಯಾವ ಅಧಿಕಾರ ಕೂಡ ಇರೋದಿಲ್ಲ. ಸುಮ್ಮನೆ ಬರ್ತಾರೆ, ಸಲಹೆ ಕೊಡ್ತಾರೆ, ಹೊರಟೋಗ್ತಾರೆ ಹೊರತು ಆ ಸಮಿತಿಗಳ ಯಾವುದೇ ಕೂಡ ಅಧಿಕಾರ ಇರೋದಿಲ್ಲ. ಆದರೆ ಅಮೇರಿಕಾದಲ್ಲಿ ಆ ಜಿಲ್ಲಾ ಮಟ್ಟದ ಏನು ಜಸ್ಟ್ ಡಿಸ್ಟ್ರಿಕ್ಟ್ ಎಜುಕೇಷನ್ ಬೋರ್ಡ್ ಇದೆ, ಅದಕ್ಕೆ ಸಂಪೂರ್ಣ ಅಧಿಕಾರ ಇದೆ. ಶಿಕ್ಷಕರನ್ನು ನೇಮಕ ಮಾಡುವಂಥ, ವರ್ಗಾವಣೆ ಮಾಡುವಂಥ ಮತ್ತು ಅವ್ರ ಮೇಲೆ ಶಿಕ್ಷೆ ವಿಧಿಸುವಂಥ ಅಧಿಕಾರ ಕೂಡ ಅಲ್ಲಿರೋದ್ರಿಂದ ಅಲ್ಲಿ ತುಂಬ ಒಂದು ಡಿಸಿಪ್ಲಿನ್ಡಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ನಾವು ಅಮೇರಿಕಾನ ಒಂದು ಬಂಡವಾಳಶಾಹಿ ರಾಷ್ಟ್ರ ಅಂತ ಕರಿತೀವಿ. ಆದರೂ ಅಲ್ಲೂ ಕೂಡ ನಾವು ಇದ್ರ ತನಕ ಫೀಸ್ ಇಲ್ಲ, ಸಂಪೂರ್ಣ ಉಚಿತವಾದಂಥ ಶಿಕ್ಷಣ ಕೊಡುವಂಥದ್ದು. ಎಂಥ ಒಂದು ಅದ್ಭುತವಾದಂಥ ಪರಿಕಲ್ಪನೆ ಅಲ್ಲಿದೆ. ಮತ್ತು ಅಲ್ಲಿ ಒಬ್ಬ ಮಾರ್ಕ್ಸ್ಗಳನ್ನು ಕೂಡ, ಅಂಕವನ್ನು ಕೂಡ ಫೇಲ್ ಆದರೂ ಕೂಡ ಮಾತಾಡ್ಸೋದಿಲ್ಲ ಅವನ ಮೇಲೆ. ಯಾವುದೇ ಒಬ್ಬ ವಿದ್ಯಾರ್ಥಿ ಒಂದು ವಿಷಯದಲ್ಲಿ ಅವನು ಅನುತ್ತೀರ್ಣ ಆದರೂ ಕೂಡ ಅವನನ್ನು ಕೀಳಾಗಿ ಕಾಣೋದಿಲ್ಲ, ಅವನನ್ನು ಹೀಯಾಳಿಸೋದಿಲ್ಲ. ಅವನನ್ನು ಬೇಕಾದ್ರೆ ಹದಿನೈದು ಸಲ ಫೇಲ್ ಆದರೂ ಕೂಡ ಪರವಾಗಿಲ್ಲ, ಪರವಾಗಿ ಆ ಥರ ಒಂದು ಪಾಸಿಟಿವ್ ಆಗಿ ವಿದ್ಯಾರ್ಥಿಗಳನ್ನು ಬೆಳೆಸುವಂಥ ಒಂದು ಮನೋಭಾವನೆ ಇದೆ ಇದೆಯಂತಿದೆಯಲ್ಲ, ಅದು ಭಾಳ ಅದ್ಭುತವಾದಂಥ ಒಂದು ಪರಿಕಲ್ಪನೆ. ಆ ಥರ ನಾವು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲೂ ಕೂಡ ಆ ಥರದ ಒಂದು ವಿಕೇಂದ್ರೀಕೃತವಾದಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾದಂಥ ಅಗತ್ಯ ಇದೆ. ನಮ್ಮಲ್ಲಿ ಕೂಡ ಈಗ ಏನಾಗಿದೆ ಅಂದರೆ ಅನೇಕ ಕಡೆ ಪ್ರಯೋಗವನ್ನು ಮಾಡ್ತಾರೆ. ನಮ್ಮ ನಮ್ಮ ರಾಷ್ಟ್ರಕವಿ ಶಿವರುದ್ರಪ್ಪನವ್ರ ಮಗ ಅವರು ಜಯದೇವ್ ಅಂತೇಳಿ, ಅವರು ಚಾಮರಾಜನಗರದಲ್ಲಿ ಕೂಡ ಈ ಥರದೊಂದು ಜೀವನ ಶಿಕ್ಷಣ ಶಾಲೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ವೀರೇಂದ್ರ ಹೆಗ್ಡೆಯವರು ಕೂಡ ಜೀವನ ಶಿಕ್ಷಣ ಅನ್ನುವಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ತರಬೇತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಹಲವಾರು ಶಾಲೆಗಳಿದೆ. ಈಗ ಜಿದ್ದು ಕೃಷ್ಣಮೂರ್ತಿಯವರ ಹೆಸರಿನಲ್ಲಿ ಅವ್ರು ಭಾಳ ಪ್ರಖ್ಯಾತ ತತ್ವಜ್ಞಾನಿ ಇದ್ದಾರಲ್ಲ, ಅವರ ಹೆಸರಲ್ಲೂ ಕೂಡ ಈ ಥರದ್ದೊಂದು, ನಾನು ಬೆಳಗ್ಗೆ ತಾನೇ ಒಬ್ಬರು ಮಾಹಿತಿ ಕೊಡ್ತಾಯಿದ್ರು. ಅವ್ರ ಮಗು ಅಲ್ಲಿ ಬೆಂಗಳೂರಲ್ಲಿ ಒಬ್ಬರು ಶಾಲೆಗೆ ಹೋದರೆ ಅಲ್ಲಿ ಟಾಯ್ಲೆಟ್ಗಳನ್ನು ಕೂಡ ಮಕ್ಕಳ ಕೈಯಲ್ಲಿ ತೊಳಸ್ತಾರೆ ಅನ್ನೋಂಥ ಮಾತನ್ನು ಹೇಳ್ತಾಯಿದ್ರು. ನಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ಕಸ ಗುಡಿಸಿದ್ರೆ ಸಾಕು, ಓ ಮಕ್ಕಳನ್ನು ಕಸ ಗುಡಿಸ್ಲಿ ಬಳಸ್ಕೊಳ್ತೇವೆ. ನಮ್ಮ ಮಾಧ್ಯಮಗಳಲ್ಲಿ ದೊಡ್ಡ ಒಂದು ಹಾಹಾಕಾರ ಮಾಡುತ್ತಾರೆ. ಅದು ಕಸ ಗುಡಿಸಿದ್ರೆ ಅಪರಾಧ ಅಂದರೆ ಜೀವನದಲ್ಲಿ ಕಸ ಗುಡಿಸೋದು ಒಂದು ಭಾಗ ತಾನೆ, ಟಾಯ್ಲೆಟ್ ತೊಳೆಯೋದಕ್ಕೆ ಒಂದು ಭಾಗ ಆಗುತ್ತಾರೆ, ಅಡುಗೆ ಮಾಡೋದ್ರಿಂದ, ಪಾತ್ರೆ ತೊಳೆಯೋದ್ರಿಂದ ಎಲ್ಲ ಕೆಲಸವೂ ಕೂಡ ಜೀವನಕ್ಕೆ ಸಂಬಂಧ ಜೀವನದ ಒಂದು ಭಾಗ. ಅದು ಇಲ್ಲದೆ ಕಸ ಗುಡಿಸ್ತಾರೆ ಜೀವನ ನಡೀತದ? ಟಾಯ್ಲೆಟ್ ತೊಳಿ ತೊಳಿದಲೇ ಜೀವನ ನಡೀತದ? ನೋಡಿ, ಜಪಾನ್ ಶಿಕ್ಷಣದಲ್ಲಿ ಎಷ್ಟು ಅದ್ಭುತ, ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಚಿಕ್ಕ ಮಕ್ಕಳು ಹೇರ್ ಕಟ್ಟಿಂಗ್ ಮಾಡಿಸ್ತಾರೆ ಅಂತಂದರೆ ಅವರಿಗೆ ಎಲ್ಲ ಕಸುಬುಗಳ ಬಗ್ಗೆ ಒಂದು ಗೌರವ ಬರುತ್ತೆ.
ನಾವು ಎಷ್ಟು ದೊಡ್ಡ ತಾರತಮ್ಯ ಮಾಡ್ಕೊ ಬಂದಿದ್ದೀವಿ ನೋಡಿ. ಜಾತಿ ಪದ್ಧತಿಯ ಕಾರಣಕ್ಕೋಸ್ಕರ ಇಂತಿಂಥವ್ನು ಇಂತಿಂಥ ಜಾತಿಯನ್ನು ಮಾತ್ರ ಮಾಡೋ, ಕುಂಬಾರರು ಮಡಿಕೆ ಮಾಡಬೇಕು, ಕ್ಷೌರಿಕರು ಇದು ಮಾಡಬೇಕು, ಈ ಥರದ್ದು ದೊಡ್ಡ ತಾರತಮ್ಯ, ಶ್ರೇಣೀಕೃತ, ಅದು ಮೇಲು ಇದು ಕೀಳು, ಈ ಥರದ ದೊಡ್ಡ ಇದನ್ನು ವ್ಯವಸ್ಥೆನ ಮಾಡಿಕೊಟ್ಟು ಬಂದಿದ್ವಿ. ಅದ್ರ ಬದಲಾಗಿ ಆ ಥರದಲ್ಲಿ ಎಲ್ಲ ಮ ಕೆಲಸವನ್ನು ಕೂಡ ಎಲ್ಲ ಮಕ್ಕಳು ಮಾಡ್ತಾರೆ ಅನ್ನುವಂಥದ್ದು ಇದೆಯಲ್ಲ, ಅದ್ರ ಮುಖಾಂತರ ಎಲ್ಲ ಕಸುಬುಗಳ ಬಗ್ಗೆ, ಎಲ್ಲ ವೃತ್ತಿಗಳ ಬಗ್ಗೆ ಒಂದು ಗೌರವ ಭಾವನೆ, ಎಲ್ಲವನ್ನೂ ಕೂಡ ಸಮಾನವಾಗಿ ಕಾಣುವಂಥ ಕೆಲಸ, ಕಾಣು ಕಾಣುವಂಥ ಒಂದು ಮನಸ್ಥಿತಿ ಬೆಳೀತಾ ಹೊರಟೋಗುತ್ತೆ. ಗಾಂಧೀಜಿಯವರು ಚಪ್ಪಲಿಯನ್ನು ಕೂಡ ಅದರಿಂದ ದಕ್ಷಿಣ ಆಫ್ರಿಕಾದಲ್ಲಿ ಒಬ್ಬ ಜಡ್ಜಿಗೆ ಚಪ್ಪಲಿ ಹೊಲ್ಕೊಡ್ತಾರೆ ಅವರು. ಚ ಅವ್ರು ಯಾವ ಕೆಲಸವನ್ನು ಮಾಡಲಿಲ್ಲ ಅಂತ ಅವರು ಕಕ್ಕಸ್ ತೊಳೆದ್ರು. ಭಾರತ ದೇಶದಲ್ಲಿ ಕಲ್ಕಟ್ಟಾಕ್ಕೆ ಬಂದಿದ್ದಾಗ ಅಲ್ಲಿ ಸ ಕಾಂಗ್ರೆಸ್ ಸಮ್ಮೇಳನ ನಡೀತಿತ್ತಂತೆ. ಅಲ್ಲಲ್ಲಲ್ಲೇ ಕಸ ಅದ್ರ ಮಧ್ಯೆ ಕಕ್ಕಸ್ ಮಧ್ಯೆ ಸಮ್ಮೇಳನ ಮಾಡ್ತಿದ್ದ ಗಾಂಧಿ ಭಾಳ ಬೇಸತ್ತು. ಮೊದಲು ಅವ್ರು ಕೆಲಸ ಮಾಡಿದ್ದೇನು ಪೊರಕೆ ತಗೊಂಡು ಅದೆಲ್ಲ ಸ್ವಚ್ಛಗೊಳಿಸಿ ಆಮೇಲೆ ಅವರು ಸಮ್ಮೇಳನ ಮಾಡೋಕ್ಕೆ ಬಂದರು. ಅವರು ಬಾಂಬೆಗೆ ಬಂದಾಗ ಯಾವುದು ಮಲೇರಿಯಾನ ಯಾವುದೊಂದು ಕ ದೊಡ್ಡ ಪ್ರಮಾಣದ ಒಂದು ಪಿಡುಗು ಸಾಂಕ್ರಾಮಿಕ ರೋಗ ಆವರಿಸಿತ್ತು. ಅವರು ಪ್ರತಿ ಹೋಟೆಲ್ಗೆ ಪ್ರತಿ ಇದಕ್ಕೂ ಕೂಡ ಒಂದು ದೊಡ್ಡ ಆಂದೋಲನ ಥರ ಮಾಡ್ತಾ ಹೊರಟೋಗ್ತಾರೆ. ತಾವೇ ಪೊರಕೆ ಹಿಡಿದು ಟಾಯ್ಲೆಟ್ಗಳನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಮಾಡ್ತಾ ಬರ್ತಾರೆ. ಅವರು ಆ ಥರ ಹೊರದೇಶದಲ್ಲಿ ಇದ್ದ ಕಾರಣಕ್ಕೋಸ್ಕರ ಅವರು ಇಂಗ್ಲೆಂಡಲ್ಲಿದ್ದರು, ಆಫ್ರಿಕಾದಲ್ಲಿದ್ದರು, ಎಲ್ಲ ಕೂಡ ಹೇಗೆ ಅಲ್ಲಿ ಆ ಸಮಾಜವನ್ನು ಕಟ್ತಾ ಇದ್ದಾರೆ ಅನ್ನುವಂಥ ಒಂದು ಅಪಾರವಾದಂಥ ಅನುಭವವನ್ನು ಇಟ್ಕೊಂಡು ಅವರು ಭಾರತಕ್ಕೆ ಯಾವ ಬಗೆಯ ಶಿಕ್ಷಣ ಬೇಕಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ನಾವು ಇವತ್ತು ಕೂಡ ಈ ಬಗ್ಗೆ ತುಂಬ ತುಂಬ ಗಮನ ಹರಿಸ್ಬೇಕಾದಂಥ ಅಗತ್ಯ ಇದೆ. ನಾವೊಂದು ಹೊಸ ಬಗೆಯ, ನಾವು ಏನಾಯಿತು ಗೊತ್ತಾ, ನಮ್ಮ ಶಿಕ್ಷಣದಲ್ಲಿ ಬರೀ ಕನ್ ಕನ್ನಡ ಮಾಧ್ಯಮ ಬೇಕಾ, ಇಂಗ್ಲೀಷ್ ಮಾಧ್ಯಮ, ಇದೇ ದೊಡ್ಡ ಚರ್ಚೆ. ಇದೇ ಚರ್ಚೆಯಲ್ಲೇ ನಾವು ಕಾಲಹರಣ ಮಾಡ್ತಾ ಬಂದಿದ್ವಿ. ಒಬ್ಬ ಬೇರೆ ದೇಶಗಳಿಗೆ ಇದು ಒಂದು ಚರ್ಚೆ ಮಾಡಬೇಕಂತ ಒಂದು ಇದಿರಲಿಲ್ಲ, ಪ್ರಮೇಯ ಬರಲಿಲ್ಲ. ಇಂಗ್ಲೆಂಡ್ನವರಿಗೆ ಇಂಗ್ಲೀಷ್ ಇತ್ತು, ಜಪ ಜರ್ಮನಿಯವರಿಗೆ ಜರ್ಮನಿ ಲ್ಯಾಂಗ್ವೇಜ್ ಇತ್ತು, ಹಾಗಾಗಿ ಅವರಿಗೆ ಫ್ರಾನ್ಸ್ನವರಿಗೆ ಫ್ರೆಂಚ್ ಲ್ಯಾಂಗ್ವೇಜ್ ಭಾಷೆ ಇತ್ತು. ಅವರು ನಮ್ಮ ಥರ ಹೆಚ್ಚು ತ ತಲೆ ಬಿಸಿ ಮಾಡ್ಕೋಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ನಾವು ನೋಡಿ, ಒಂದು ಕ್ಷೌರಿಕ ಕೆಲಸಕ್ಕೆ ಯಾವ ಭಾಷೆ ಬೇಕಾದ್ದಿಲ್ಲ, ಕಾರ್ಪೆಂಟ್ರಿ ಕೆಲಸಕ್ಕೆ ಯಾವ ಭಾಷೆ ಬೇಕಾದ್ದಿಲ್ಲ, ಮಣ್ಣಿನ ಮಣ್ಣು ಇಟ್ಟಿಗೆ ಕುಯ್ಯೋದಕ್ಕೆ ಯಾವ ಕೆಲಸಕ್ಕೆ ಕೂಡ ಬೇಕಾದ್ದಿಲ್ಲ. ಈ ಥರ ಕೆಲಸಕ್ಕೆ ಪ್ರಾಮುಖ್ಯತೆಯನ್ನು ಕೊಡೋದಾದರೆ ಯಾವ ಭಾಷೆಯ ಅವಶ್ಯಕತೆ ಬೀಳೋದು. ಈ ಮಾಧ್ಯಮದ ಕುರಿತಾಗಿ ನಾವು ಹೆಚ್ಚು ಚರ್ಚೆ ಮಾಡಬೇಕಾದ ಅವಶ್ಯಕತೆ ನನ್ನ ದೃಷ್ಟಿನಲ್ಲಿ ಮೊದಲನೇ ಪ್ರಾ ಪ್ರಾಮುಖ್ಯತೆನ ನಮ್ಮ ಮಾಧ್ಯಮ, ನಮ್ಮ ಪರಿಸರದ ಭಾಷೆಗೆ ಮುಖ್ಯವಾದ ಮಾತೃಭಾಷೆಗೆ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಏಕೆಂತಂದರೆ ಪೂರ್ಣ ಪ್ರಮಾಣದಲ್ಲಿ ಗ್ರಹಿಸ್ಕೊಳ್ಳಿಕ್ಕೆ ಮ ನಮ್ಮ ಮಾತೃಭಾಷೆ ಅಥವಾ ನಮ್ಮ ಪರಿಸರ ಭಾಷೆಗಿಂತ ಉತ್ತಮವಾದಂಥ ಮಾಧ್ಯಮ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಚರ್ಚೆ ಒಂದು ಕಡೆ, ಇನ್ನೊಂದು ಕಡೆ ನಾವು ಈ ಥರ ಜೀವನ ಶಿಕ್ಷಣನ ಕೊಡಬೇಕಾದಂಥ ಅನಿವಾರ್ಯತೆ ಬಂದ. ಏಕೆಂತಂದರೆ ನಮ್ಮ ವಿದ್ಯಾರ್ಥಿಗಳನ್ನು ನಾವು, ನಮ್ಮ ಯುವಕರನ್ನು ಈ ರೀತಿ ಏನೂ ಮಾಡಲಾಗದಂಥ ಒಬ್ಬ ನಿಷ್ಪ್ರಯೋಜಕ ವ್ಯಕ್ತಿಯಾಗಿ ಶಿಕ್ಷಣ ಸಂಸ್ಥೆ ಮಾಡಬಾರ್ದು. ಇದು ಇದ್ರ ಇದ್ರ ಬಗ್ಗೆ ದೊಡ್ಡ ಚರ್ಚೆಯನ್ನು ನಾವು ಮಾಡಬೇಕಾದಂಥ ಅವಶ್ಯಕತೆ ಇದೆ. ನಮ್ಮ ವಿಶ್ವಪಥ ಒಂದು ನಮ್ಮ ಚಾನಲ್ ಮುಖಾಂತರ ನಾನು ನಾವೆಲ್ಲ ಒಂದು ದೊಡ್ಡ ಕಾರ್ಯಾಗಾರ ಮಾಡಬೇಕು ಅಂತ ಆಲೋಚನೆ ಮಾಡ್ತಾಯಿದ್ವಿ. ಈಗಾಗಲೇ ಸಾಕಷ್ಟು ಜನ ರಾಜ್ಯಾದ್ಯಂತ ಈಗ ನಿರಂಜನ ಆರಾಧ್ಯರಿರ್ಬೋದು, ಜಯದೇವ್ ಇರ್ಬೋದು, ಅಥವಾ ಅನೇಕ ಜನ ಯಾರ್ಯಾರು ಈ ಶಿಕ್ಷಣ ವಿಚಾರದಲ್ಲಿ ಗಂಭೀರವಾದಂಥ ಇದನ್ನು ಚಿಂತನೆಗಳನ್ನು ನಡೆಸಿದ್ದಾರೆ, ಅವರನ್ನೆಲ್ಲ ಒಳಗೊಂಡು ಒಂದು ಕಾರ್ಯಾಗಾರವನ್ನು ಮಾಡಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಸಂದೇಶವನ್ನು ಕಳಿಸ್ಬೇಕು ಅನ್ನೋಂಥ ಆಲೋಚನೆ ಮಾಡಿದ್ವಿ. ಅದಕ್ಕೆ ತಾವೆಲ್ಲರೂ ಕೂಡ ಬೆಂಬಲ ನೀಡಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.